ಕೆಪಿಟಿಸಿಎಲ್ ಮೈಸೂರು ವಿಭಾಗದ ಹುಣಸೂರು ವಿವಿ ಗೇಟ್ನಿಂದ 66ಕೆವಿ ತಂತಿ ಎಳೆಯ ಕಾಮಗಾರಿ ವೇಳೆ ಹತ್ತಿ ಬೆಳೆಯನ್ನು ತುಳಿದು ನಾಶಪಡಿಸಿದ ಘಟನೆ ನಡೆದಿದೆ. ಎಚ್ಡಿಕೋಟೆ ತಾಲೂಕಿನ ಬೆಳಗನಹಳ್ಳಿ ಕಾವಲ್ ಗ್ರಾಮದ ನಿವಾಸಿ ರೈತ ಶಿವಲಿಂಗೇಗೌಡ ಎಂಬುವವರ ಜಮೀನಿನ ಬಳಿ ಬೃಹತ್ ಕಾಮಗಾರಿ ವಿಭಾಗ ಕೆಪಿಟಿಸಿಎಲ್ ಮೈಸೂರು ವತಿಯಿಂದ 66ಕೆವಿ ವಿದ್ಯುತ್ ಕಾಮಗಾರಿಯು ನಡೆಯುತ್ತಿದ್ದು, ರೈತ ಶಿವಲಿಂಗೇಗೌಡ ಅವರ ಜಮೀನಿನ ಬಳಿ ತಂತಿ ಹಾದು ಹೋಗುತ್ತಿರುವ ಹಿನ್ನೆಲೆಯಲ್ಲಿ ವಿದ್ಯುತ್ ತಂತಿಗಳನ್ನು ಎಳೆಯುವ ಕೆಲಸ ಮಾಡುತ್ತಿದ್ದ ವೇಳೆ ಜಮೀನಿನಲ್ಲಿ ಬೆಳೆದಿದ್ದಂತಹ ಹತ್ತಿ ಬೆಳೆಯನ್ನು ಸಂಪೂರ್ಣವಾಗಿ ತುಳಿದು ನಾಶ ಮಾಡಿದ್ದಾರೆ ಎಂದು ರೈತ ಶಿವಲಿಂಗೇಗೌಡ ಅಳಲು ತೋಡಿಕೊಂಡಿದ್ದಾರೆ. ರೈತ ಶಿವಲಿಂಗೇಗೌಡ ಮಾತನಾಡಿ, ಮಳೆಯಿಲ್ಲದೆ ನಾವೆಲ್ಲ ರೈತ ಕುಟುಂಬದವರು ಈಗಾಗಲೇ ಕಂಗಾಲಾಗಿದ್ದೇವೆ. ಸಂಪೂರ್ಣ ಬೆಳೆಗಳ ನಾಶವಾಗಿದ್ದು ಬೋರ್ವೆಲ್ಗಳು ಬತ್ತಿ ಹೋಗಿವೆ. ಈಗ ಬಿದ್ದಂತಹ ಮಳೆಗೆ ಸಾಲ ಸೋಲ ಮಾಡಿ ಹತ್ತಿ ಬೀಜಗಳನ್ನ ಹಾಕಿದ್ದೇವೆ. ಈಗ ಹತ್ತಿ ಮೊಳಕೆ ಪೈರುಗಳು ಬಂದಿದ್ದವು. ನಾವು ಜಮೀನಿನಲ್ಲಿ ಇಲ್ಲದ ಸಮಯದಲ್ಲಿ ಬಂದು ನಮ್ಮ ಅನುಮತಿಯನ್ನು ಪಡೆಯದೆ ತಂತಿಗಳನ್ನು ಎಳೆಯುವ ಕೆಲಸಗಳನ್ನು ಮಾಡುವಾಗ ಹತ್ತಿ ಪೈರುಗಳನ್ನ ಸಂಪೂರ್ಣವಾಗಿ ತುಳಿದು ನಾಶ ಮಾಡಿದ್ದಾರೆ. ನಾವು ಜಮೀನಿನ ಬಳಿ ಹೋದ ತಕ್ಷಣ ಗುತ್ತಿಗೆದಾರ ಸೇರಿದಂತೆ ಕೆಲಸ ಮಾಡುವವರೆಲ್ಲ ಪರಾರಿಯಾಗಿದ್ದಾರೆ. ನನ್ನ ಜಮೀನಿನಲ್ಲಿ ಹತ್ತಿ ಬೆಳೆ, ತೆಂಗಿನ ಮರ ಫಸಲುಗಳು ಎಲ್ಲವೂ ನಾಶವಾಗಿದೆ. ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಪರಿಹಾರ ಕೊಡಬೇಕೆಂದು ಮನವಿ ಮಾಡಿದರು.
KB ಅವರು ಕಾಂಟ್ರಾಕ್ಟ್ ಕೊಟ್ಟು ಸ್ವರೂಪನವ್ರಿಗೆ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ನಮ್ಮದು ಹತ್ತಿ ಹಾಕಿ ಒಂದು 20 ದಿನದಿಂದ ಮಳೆ ಊದಿತ್ತು. ಸ್ವಲ್ಪ ಚಾನಲ್ ಪಕ್ಕದಲ್ಲಿ ಕೆರೆ ಇತ್ತು, ಚಾನಲ್ ನಾಲೆಯಿಂದ ನೀರು ಹೊತ್ಕೊ ಉಯ್ಕೊಂಡು ಹೆಂಗೆ ಪೈರು ತೆಗೆದು ನಮ್ಮ ಮಾಹಿತಿನೇ ಕೊಡ್ದೇ ಎಲ್ಲ ವೈರೆಲ್ಲ ಎಳೆದು ಬೆಳೆ ಎಲ್ಲ ನಷ್ಟ ಮಾಡಿದ್ದಾರೆ. ಜೊತೆಗೆ ನಮಗೆ ಈ ಪರಿಹಾರ ಕೊಡ್ತೀನಿ ಅಂದ್ಬಿಟ್ಟು ಸಸಿ ಎಲ್ಲ ಒಂದು 10 ಸಸಿ ಒಂಬಳ ಕಡ್ದವ, ಅದರಲ್ಲೂ ಕೂಡ ಬಂದು ಒಂದು ತಿಂಗಳಿಂದ ಹೇಳಿ ಬಂದು ದಂಡಕ್ಕೂ ಬರಲಿಲ್ಲ. ವೈರ್ ಎಳಕ್ಕೆ ಬರ್ತೀವಲ್ಲ ಮಾಡ್ತೀವಿ ಅಂದ್ಬಿಟ್ಟು ನಮಗೂ ಗೊತ್ತಿಲ್ಲದೆ ವೈರ್ ಎಳೆದ್ಬಿಟ್ಟು ಎಲ್ಲ ಎಕ್ಕುಡ್ಸ್ಬಿಟ್ಟಿದ್ದಾರೆ. ಇವರು ಸ್ವರೂಪಂದವರು ಕಾಂಟ್ರಾಕ್ಟ್ ಕೊಟ್ಟು ಅವನು ನಮಗೇನು ಮಾಹಿತಿ ಕೊಡಿದ್ರೆ ಈ ಥರ ಅನ್ಯಾಯ ಮಾಡಿದ್ದಾನೆ. ನಮ್ಮ ಜಮೀನಲ್ಲಿ ಯಾವುದು ಏನೂ ಮಡಗಿಲ್ಲ, ಎಲ್ಲ ತುಳಿದು ಒಣಸಿದ್ದಾರೆ. ಆಮೇಲೆ 10 ಮರ ಒಂಬಳ ಮರನೇ ಲೈನ ಮೇಲೆ ಸೇಕತ್ತಾ ಇದೆ. ಅದನ್ನು ಇದು ಕಳಿಸ್ಕೊಡ್ತೀವಿ ಅಂತೇಳಿ ಆಫೀಸರ್ಗೆ ನಾನು ನಮ್ಮ ಕಳಿಸ್ಕೊಡ್ತೀನಿ, ಬಂದು ಪರಿಹಾರ ಕಟ್ಬಿಟ್ಟು ಹೇಳ್ತೀನಿ ಅಂದ್ಬಿಟ್ಟು ಕದ್ದು ಬಂದು ಈ ಥರ ಮಾಡಿ ನಮ್ಗೆ ಗೊತ್ತಿಲ್ಲ ಅಂದರೆ ಯಾರೋ ಬಂದು ನಮ್ಗೆ ಹೇಳೋ ಗಂಟೆ ಬಂದು ತಡೆದ ಗಂಟೆ ವೈರ್ನ ಇಟ್ಬಿಟ್ಟು ಪ್ಲಾಟಲ್ಲೇ ಇಲ್ಲ, ಅವರು ಹೊರ್ಟೋಗಿದ್ದಾರೆ. ನಮಗೆ ಇದು ಸರಿಯಾದ ಮಾಹಿತಿ ಕೊಡಬೇಕು ಅಂತಲೇ ಹೇಳಿ ನಮ್ಗೆ ಸರ್ಕಾರ ಮಟ್ಟದಲ್ಲಿ ಒಳ್ಳೆ ಪರಿಹಾರ ಕೊಡಿಸ್ಬೇಕು ಅಂತ ಹೇಳಿ ಕೈ ಮುಕ್ಕಿ ಕೇಳ್ಕೊತಿದ್ದೀನಿ ಸರ್ ನಾನು.